ನಮಸ್ಕಾರ ರೈತರ ಬಾಂಧವ್ರೆ, ನಾನು ಯುವರಾಜ್ ಕೋಳಿ.
ಅಣ್ಣ.
ಇವತ್ತು ನಾವು ಗೋಕಾಕ್ ತಾಲೂಕಲ್ಲಿ ಕಲ್ಲೋಳ್ ಗ್ರಾಮದಲ್ಲಿ ಬಂದಿದ್ದೇವೆ. ಈ ಅರ್ಶಿಣಕ್ಕೆ ನಮ್ಮದು ಏರಾನ್ ಟ್ರೀಟ್ಮೆಂಟ್ ಬಳಕೆ ಮಾಡ್ಯಾರೆ. ಇದು ಏರಾನ್ ಟ್ರೀಟ್ಮೆಂಟ್ ಈ ಅರ್ಶಿಣ ಬಳಕೆ ಮಾಡ್ಕಿಸಿಂದ ಏನೇನು ಬೆನಿಫಿಟ್ಸ್ ಆಗೈತಿ, ಅದು ನಾವು ರೈತರ ಮುಖಾಂತರ ಕೇಳೋಣ. ಇಲ್ಲಿ ರವಿ ಪೋಳ್ ಸರ ಇವ್ರ ಮಾರ್ಗದರ್ಶನದಿಂದ ಈ ಅರ್ಶಿಣ ತೋಟ ಇವರು ಬೆಳೆದಾರೆ. ರವಿ ಸರ್, ನೀವು ಈ ಅರ್ಶಿಣ ತೋಟಕ್ಕೆ ಟ್ರೀಟ್ಮೆಂಟ್ ಕೊಟ್ಟಿರಿ. ಅವ್ರದ್ದು ಹೆಸರ ಮತ್ತು ಪರಿಚಯ ಮಾಡಿಕೊಂಡು ಇದು ಯಾವ ರೀತಿ ಬೆಳೆದೈತೆ ಅದು ಒಂದು ಸ್ವಲ್ಪ ನೀವು.
ನಮಸ್ಕಾರ ಕಾಕ. ನಮಸ್ಕಾರ. ನಿಮ್ಮ ಹೆಸರು ಕಾಕ ರೀ?
ಮಾರುತಿ.
ಮಾರುತಿ ರೀ. ಈಗಾಗಲೇ ನಮ್ಮ ಕಂಪ್ನಿ ವೆರಾನ್ ಕಂಪ್ನಿ ಪ್ರಾಡಕ್ಟ್ಗಳು ಬಳಕೆ ಮಾಡಿದಿರಿ.
ಹೌದು.
ಸರ್, ಇದು ನೀವು ಯಾರು ಹೊಲ ಮಾಡಿದ್ರಿ ಸರ್?
ಇದು ಇದು ಚವಾಣ್ ರೀ.
ಹೆಸರೇನು ರೀ? ಚವ್ಹಾಣ್ ಸರ್ಗಳದ್ದು ಹೊಲ ಮಾಡಿರಿ.
ಹಾಂ.
ಚವ್ಹಾಣ್ Sir PSI ಆಫೀಸ್ನಾಗ ಕೆಲಸ ಮಾಡಿ ಬೆಳಗಾವ್ದಾಗ ರೀ.
PSI. ಹಾಂ.
ಅವ್ರದ್ದು ಹೊಲ ಮಾಡಿರಿ.
ಹೌದು.
ಈಗಾಗಲೇ ನಮ್ಮ ಕಂಪ್ನಿ ಕಬ್ಬಿಗೆ ಆತು, ಅರಿಶಿನಕ್ಕೆ ಯೂಸ್ ಮಾಡಿದ್ರಿ.
ಹಾಂ ರೀ.
ನಿಮ್ಗೆ ಏನು ಅನ್ಸತ್ತೆ ಕಾಕ, ಈಗ ಅರಿಶಿನ ಇಳುವರಿ ಏನು ಬಿದ್ದೈತ್ರಿ, ಏನು ಅನಿಸ್ತೈತ್ರಿ ನಿಮ್ಗೆ? ಸ್ವಲ್ಪ ಹೇಳಲ್ಲ.
ಇದು ಇಳುವರಿ ಆತು ನಮ್ಗೆ ಚಲೋ ಅನ್ಸೈತೆ ರೀ ಇದು.
ಚಲೋ ಅನ್ಸೈತ್ರಿ. ಒಂದು ಎಕರೆನು ಎಷ್ಟು ನೆಲ ರೀ ಇದು?
ಇದು 1 ಎಕರೆಗೆ ಆಕೈತೆ ರೀ.
ಒಂದು ಎಕರೆ ಎಷ್ಟು ಬಿದ್ದೈತೆ ಕಾಕ? ಎಷ್ಟು ಡಬ್ಬೆ ಆಗೈತ್ರಿ?
ಇದು 18 ಡಬ್ಬಿ ಐತೆ ರೀ.
18 ಡಬ್ಬೆ ಆಗೈತ್ರಿ. ಒಂದು ಡಬ್ಬಿ ಏನಿಗೆ ಎಷ್ಟು ಕ್ವಿಂಟಲ್ ಬೀಳ್ಬೋದು ಒಣಗ್ತಂದ್ರ ರೀ?
18 ಡಬ್ಬಿ ಐತಿ. ಇದು ಒಂದು ಡಬ್ಬಿ ರೀ 3 ಕ್ವಿಂಟಲ್ ಬೀಳ್ಬೋದು.
3 ಕ್ವಿಂಟಲ್ ಅಂದ್ರೆ 54 ಕ್ವಿಂಟಲ್ ಆತ್ರಿ.
ಹಾಂ ಹಾಂ
54 ಕ್ವಿಂಟಲ್ ಒಂದು ಎಕರೆದಾಗ ಬೀಳಿದಿರಿ.
ಹಾಂ.
ಒಂದು ಎಕರೆ ಪ್ಲಾಟ್ ಐತ್ರಿ ಅದ.
ಹೌದು.
ಈ ರೀತಿ 18 ಕ್ವಿಂಟಲ್ 18 ಡಬ್ಬಿ ಬಿದ್ದುದು ಯಾವ ನಿಮ್ಮ ಆಸ್ಪಾಸ್ ನಿಮ್ಮ ಅಂತಮ್ರೋಗ ಯಾವ ಬಿದ್ದಾವ್ರಿ ಇಲ್ಲಿ?
ಯಾವ ಇಲ್ಲ ರೀ.
ಹಾಂ ರೀ, ಯಾವ ಬಿದ್ದಿಲ್ಲ.
ಇಲ್ಲಿ ಯಾವ ಇಲ್ಲ ರೀ.
18 ಮಟ ಯಾವ ಬಿದ್ದಿಲ್ಲ.
ಇಲ್ಲ.
12 13 ಹೈಯೆಸ್ಟ್ ಭಾಳ ಬೆಳೆದ 12 13 ಮಟ ಬೆಳೆದಾವ್ರಿ.
ಬಿದ್ದಾವ ಬಿದ್ದಾವ.
18 ಯಾವ ಬೀಳ್ದಿಲ್ಲ.
ಇಲ್ಲ.
ನಮ್ಮ ಕಂಪ್ನಿ ಅನೇಕ ಪ್ರಾಡಕ್ಟ್ ಕೊಟ್ಟಿನಿ, ಪ್ರೋನೆಟ್ ಆಗಿರ್ಬೋದು, ಪ್ರಾಸ್ ಆಗಿರ್ಬೋದು, ಅಲ್ಟೋನ್ ರೀ, ಲ್ಯಾಮಿನೇಟ್ ಆಗಿರ್ಬೋದು, ಗೊಬ್ಬರ ಕೊಟ್ಟೀನಿ ರೀ.
ಹೌದು. ಹಾಂ.
ನಮ್ಮ ಏನು ಶೆಡ್ಯೂಲ್ ಐತ್ರಲ್ಲ, ಫಸ್ಟ್ ಇಡ್ ಹಚ್ಚಿದಂದ್ರನ ತಪ್ಲ ಕೊಯ್ಯಿ ಮಟ್ಟ ನಮ್ಮ ಶೆಡ್ಯೂಲ್ ಬಳಕೆ ಮಾಡಿರಿ.
ಹೌದು.
ನಾವು ಏನು ಹೇಳಿ ಅದ ಹಾಕ್ಯಾರಿ.
ಹಾಕಿದ್ರು.
ಗೊಬ್ಬರ ಆಯ್ತು, ಹೊರಗಿಂದ ಆಯ್ತು, ಸರ್ಕಾರಿ ಗೊಬ್ಬರ ಆಯ್ತು, ನಮ್ಮ ಸಾವಯವ ಗೊಬ್ಬರ ಆಯ್ತು, ಎಲ್ಲಕ್ಕೂ ನಮ್ಮ ಕಂಪ್ನಿದ ಯೂಸ್ ಮಾಡಿರಿ.
ಹೌದು ಹೌದು.
ಈಗ ಎಲ್ಲಾರು ಏನು ಅದಾರ ಸರ್ ಇದು ಅರಿಶಿನ ಬೆಳೆದ್ ನೋಡಿ?
ಏ ಎತ್ತ ಚಲೋ ಬಂದೈತಿ.
ಹಾಂ ರೀ,
ಇದು ಯಾವ ಇದನ್ನ ಔಷಧಿ ಇದು ಮಾಡತ್ತೀರಿ ಅಂತಂದು ಅವ್ರು ನಮ್ಗೆ ಕೇಳಿದಾರೆ.
ಹಾಂ ಕೇಳ್ಯಾರ್ರಿ.
ಎಲ್ಲ ಎತ್ತ ಇಂಥದ್ದು ಮಾಡಿದಾರೆ ಅಂತಂದ ನಾವು ಹೇಳಿದ್ರು ಅವ್ರಿಗೆ.
ಹಾಂ ರೀ. ಹಾಂ ಸರ್, ಮತ್ತೆ ಕಬ್ಬಿಗೂ ಆರ್ಡ್ರ್ ಕೊಟ್ರಿ.
ಹಾಂ ರೀ.
ಒಂದು ಎಕರೆ ಕಬ್ಬಿಗೆ ಯೂಸ್ ಮಾಡಿದ್ರಿ ನೀವು.
ಹಾಂ ರೀ.
ಎಷ್ಟು ಬಿತ್ತಿರದ ಒಂದು ಕಬ್ಬಿ ಒಂದು ಎಕರೆ?
ಅದು 65 ರೂಪಾಯಿ ಬೀಳೈತೆ ರೀ.
65. ಮತ್ತೇನು ಕಾದಾರ ಐತ್ರಲ್ಲ ಇದು ಅರ್ಶಿನ ಪಟ್ಟಿ ಹಚ್ಚಾಕ್ರಿ.
ಅದೊಂದು 3 ಟನ್ ಕಾದೈತಿ.
ಹಾಂ, 65 ಕಬ್ಬ ಕಟಾವ್ ಆಗೈತ್ರಿ.
ಆಗೈತೆ ರೀ.
ಮತ್ತು 3 ಟನ್ ಇದು ಅರ್ಶಿನ ಎಲ್ಲ ಹಚ್ಚಾಕ ಕಟಾವ್ ಇಟ್ಕೊಂಡರಿ.
ಕಾದೈತೆ ರೀ. ಕಾಕೊಂದು.
ಅದು ಕೂಡ 65 68 ಬಿದ್ದಂಗೆ ಆತ್ರಿ.
ಹಾಂ, ಬೆತ್ತ.
ಈ ನಮ್ಮ ಕಂಪ್ನಿ ಪ್ರಾಡಕ್ಟ್ಗಳೆಲ್ಲ ಬಳಕೆ ಮಾಡಿರಿ.
ಹಾಂ ರೀ.
ಬಳಕೆ ಮಾಡತ್ಲೆ ಎಲ್ಲರೂ ಈಗ ರೈತರಿಗೆ ನಿಮಗೆ ಏನೇನು ಅನಿಸ ಹೇಳ್ತೀರಿ?
ಏನು ಮತ್ತೆ ಹಿಂಗೆ ಬೀಳ್ತೈತಿ ಅದನ್ನ ತಗೋರಿ, ತಗೋ ಇದನ್ನ ಮಾಡ್ಕೋರಿ ಅಂತ ಇದು ಹೇಳ್ತಾರೆ ನಾವು ಅವ್ರಿಗೆ.
ಹಾಂ, ಎಲ್ಲರಿಗೂ ಬಳಕೆ ಮಾಡಿರಿ, ಚಲೋ ಐತಿ, ಚಲೋ ರಿಸಲ್ಟ್ ಐತಿ, ಹಾಂ ಹೇಳಕ್ಕೆ ಇಷ್ಟಪಡ್ತೀರಿ.
ಹಾಂ ರೀ. ಹೇಳಿದ್ರು ಹೇಳಿದ್ರು.
ನಮ್ದು ಪ್ಯೂರ್ ಆರ್ಗಾನಿಕ್ ಐತ್ರಿ.
ಹಾಂ ರೀ.
ಹಾಂ ರೀ. ಅದೇ ರೀತಿ ನಿಮ್ಮ ಕಾಕಾ ಅವರು ಯೂಸ್ ಮಾಡಿದ್ರಿ.
ಅವರು ಮಾಡಿದಾರೆ.
ಅವ್ರ ಒಟ್ಟ ಒಂದು 2 ಸಲ ಅಷ್ಟೇ ಯೂಸ್ ಮಾಡಿದ್ರಿ.
ಹಾಂ ರೀ.
ಅವ್ರದ್ದು ಕೂಡ ಚಲೋ ಬಿದ್ದೈತ್ರಿ.
ಹಾಂ.
ಸ್ವಲ್ಪ ಕೊಳಿ ರೋಗ ಬಂದ್ ಕಿಶಂದ ಅವ್ರ ಇದನ್ನ ಆಗೈತ್ರಿ. ಯಾಕಂದ್ರೆ ಹಾಂ ಅವ್ರು ನಮ್ಮ ಶೆಡ್ಯೂಲ್ ಯೂಸ್ ಮಾಡಲಿಲ್ಲ.
ಒಂದಿಟ ಅಲ್ಲಿ ಮುಂದೆ ಗಿಸಿಂದಟ ಬಾಯಿ ಹೌದು.
ನೀವು
ಒಂದೇ ಅಪ್ಲಿಕೇಶನ್ ನಮ್ಮದು ಯೂಸ್ ಮಾಡ್ಯಾರೆ, ಅದಕ್ಕೆ ಅಷ್ಟು ಅವ್ರಿಗೆ ಇಳುವರಿ ಹೆಚ್ಚಿಗೆ ಆಗೈತೆ.
ಒಂದು ಅಪ್ಲಿಕೇಶನ್ ಯೂಸ್ ಮಾಡಿದ್ರು. ನೀವು ಅಂತೂ ಏನೈತಿಲ್ಲ, ಫಸ್ಟ್ ಹಿಡಿದು ಕಟಾವರಿಗೆ ನಮ್ಮನ್ನು ಯೂಸ್ ಮಾಡಿರಿ. ಇಳುವರಿನ ಚಲೋ ತೆಗೆದಿರಿ. ಎಲ್ಲ ರೈತರಿಗೆ.
ಯಾವುದು ಕೊಳೆ ರೋಗ ಬಿ ಬಂದಿಲ್ಲ. ನೀವು ಏನು ಇದು ಮಾಹಿತಿ ಕೊಟ್ಟಿರಿ, ಅದರದಿಂದ ಏರಾನ್ ಕಂಪನಿ ವತಿಯಿಂದ
ಹಾಂ.
ದಮ್ಮು ಐತಿ ರಗಡ್ರಿ.
ನಾನು ಯುವರಾಜ್ ಕೋಳಿ ಮತ್ತು ರವಿ ಸರ್ ನಿಮಗೆ.
ರವಿ ಕೋಳಿ. ನಮಸ್ಕಾರ.